ಫ್ರಿಡ್ಜ್ ಎಂದರೆ ನೈಸರ್ಗಿಕ ಪರಿಸರಕ್ಕಿಂತ ಭಿನ್ನ. ಫ್ರಿಡ್ಜ್ನಲ್ಲಿನ ತಂಪು ಕೃತಕವಾಗಿರುತ್ತದೆ. ಸಾಮಾನ್ಯವಾಗಿ ಫ್ರಿಡ್ಜ್ನಲ್ಲಿಟ್ಟು ತಣ್ಣಗಾದ ನೀರನ್ನ ಕುಡಿಯುವುದರಿಂದ ಯಾವುದೇ ದೊಡ್ಡ ಮಟ್ಟದ ಅಡ್ಡ ಪರಿಣಾಮಗಳಾಗುವುದಿಲ್ಲ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ತುಂಬಾ ತಣ್ಣೀರು ನಮ್ಮ ಆರೋಗ್ಯಕ್ಕೆ ಅಪಾಯಕಾರಿ. ಅದರಲ್ಲಿಯೂ ಫ್ರಿಡ್ಜ್ನಲ್ಲಿ ತಂಪಾದ ನೀರನ್ನ ಕುಡಿದರೆ ಅಡ್ಡ ಪರಿಣಾಮಗಳಾಗೋದು ಕಟ್ಟಿಟ್ಟ ಬುತ್ತಿ. ಫ್ರಿಡ್ಜ್ನಲ್ಲಿಡಲಾದ ತುಂಬಾ ತಣ್ಣೀರು ಕುಡಿದರೆ ಇದ್ದಕ್ಕಿದ್ದಂತೆ ತಲೆನೋವು ಬರುತ್ತದೆ. ಇದನ್ನ ಮೆದುಳಿನ ಫ್ರೀಜ್ ಎಂದು ಕರೆಯಲಾಗುತ್ತದೆ. ಇದನ್ನ ಐಸ್ ಕ್ರೀಮ್ ಅಟ್ಯಾಕ್ ಎಂದು ಸಹ ಕರೆಯುತ್ತಾರೆ. ತಣ್ಣೀರು ತಕ್ಷಣವೇ ರಕ್ತನಾಳಗಳನ್ನ ಸಂಧಿಸುವುದರಿಂದ ಅದು ತಲೆಗೆ ಹೋಗುತ್ತದೆ. ಅಲ್ಲಿ ನೀರು ವೇಗವಾಗಿ ವಿಸ್ತರಿಸುತ್ತದೆ. ಇದು ಅಲ್ಪಾವಧಿಯ ತಲೆನೋವನ್ನ ತಂದು ನೀಡುತ್ತದೆ. ತುಂಬಾ ತಣ್ಣನೆಯ ನೀರನ್ನ ಕುಡಿಯುವುದರಿಂದ ಜೀರ್ಣಾಂಗ ಕ್ರಿಯೆಯನ್ನ ನಿಧಾನಗೊಳಿಸುತ್ತದೆ. ಏಕೆಂದರೆ ತಣ್ಣೀರು ಜೀರ್ಣಕ್ರಿಯೆಯಲ್ಲಿ ತೊಡಗುವ ಸ್ನಾಯುಗಳನ್ನ ಸಂಕುಚಿತಗೊಳಿಸುತ್ತದೆ. ಆಗ ಸ್ನಾಯುಗಳು ಸರಿಯಾಗಿ ಕೆಲಸವನ್ನ ನಿರ್ವಹಿಸುವುದಿಲ್ಲ. ಆಗ ಹೊಟ್ಟೆಯ ಅಸ್ವಸ್ಥತೆ ಉಂಟಾಗುತ್ತದೆ. ತುಂಬಾ ತಣ್ಣೀರು ಕುಡಿದರೆ ಗಂಟಲಿನಲ್ಲಿ ವ್ಯತ್ಯಾಸವಾಗಿ ಅಲ್ಲಿನ ರಕ್ತನಾಳಗಳು ಬಿಗಿಯಾಗುತ್ತವೆ. ಇದರಿಂದ ಸ್ವಲ್ಪ ಸಮಯದವರೆಗೆ ಗಂಟಲಿನ ಬಳಿ ತೊಂದರೆ ಕಾಣಬಹುದು. ಈ ಅಡ್ಡ ಪರಿಣಾಮಗಳು ನಮಗೆ ತಾತ್ಕಾಲಿಕವೆನಿಸಬಹುದು. ಆದರೆ ದೀರ್ಘಾವಧಿಯಲ್ಲಿ ಫ್ರಿಡ್ಜ್ನ ನೀರನ್ನ ಬಳಸುವುದರಿಂದ ಇವು ದೀರ್ಘಾವಧಿಯ ತೊಂದರೆಗಳನ್ನ ತಂದೊಡ್ಡುವುದಂತೂ ಸತ್ಯ. ಜ್ವರ, ನೆಗಡಿ, ಕೆಮ್ಮು, ತಲೆನೋವು ಇರುವವರು ಫ್ರಿಡ್ಜ್ನಲ್ಲಿನ ತಂಪು ನೀರನ್ನ ಕುಡಿಯದಿರುವುದೇ ಒಳ್ಳೆಯದು. ಸಾಧ್ಯವಾದರೆ ನೀರನ್ನ ಕಾಯಿಸಿ ಕುಡಿಯುವುದು ಒಳ್ಳೆಯದು.